ಸ್ವತಂತ್ರ ಮಾಡಿಕೊಟ್ಟಾಗ ಇವತ್ತು ನೋಡಿ, ಅಮೂಲ್ನವರು 56 ರೂಪಾಯಿಗೆ ಹಾಲು ಮಾರ್ತಾ ಇದ್ದಾರೆ, ನಾವು 42 ರೂಪಾಯಿ ಮಾರ್ತಾ ಇದೀವಿ. ಅದೇ ರೈತ ಆ ಫೀಡೇ ಹಾಕ್ಬೇಕು, ನಾವು ಅದೇ ರೇಟ್ ಫೀಡು ಹಾಕ್ಬೇಕಾಗುತ್ತೆ. ಇದು ದೊಡ್ಡ ತೊಂದರೆ, ದೊಡ್ಡ ವ್ಯತ್ಯಾಸ ಇದೆ ನಮ್ಮ ಮತ್ತು ಬೇರೆ ಸಂಸ್ಥೆಗಳ ಜೊತೆ. ರೈತರು ನೇರವಾಗಿ ಒಕ್ಕೂಟಕ್ಕೆ ಹಾಲು ಕೊಡ್ತೀವಿ, ನೀನ್ ಜಾಸ್ತಿ ಮಾಡ್ಕೊಡು ಅಂತ ನಮ್ಮನ್ನ ಕೇಳ್ತಾರೆ. ಆ ಹಾಲಿನ ರೇಟ್ ಮಾಡುವಂತದ್ದು ಸರ್ಕಾರ ಅದರ ಕೈನಲ್ಲಿ ಇಟ್ಕೊಂಡಿದೆ. ಅದು ಅಲ್ದಿರ ಯಾವುದೇ ಸರ್ಕಾರ ರೇಟ್ ಮಾಡಿದ್ರು ರೈತರಿಗೆ ದುಡ್ಡು ಕೊಟ್ಟಾಗ ಯಾವುದೇ ವೈಯಕ್ತಿಕ ಪಕ್ಷಭೇದ ಮರೆತು ನಮ್ಮ ನಾಯಕರುಗಳು ರೈತರ ಜೊತೆ ಕೈ ಜೋಡಿಸಿ ನೀವು ರೇಟ್ ಜಾಸ್ತಿ ರೈತರು ಕೊಡೋದು ಸರಿ ಅಂತ ಅನ್ಬೇಕು. ಅದ್ ಬಿಟ್ಟು ಕೆಲವು ಸತಿ ನೀವು ರೇಟ್ ಕೊಟ್ಟಿದ್ದು ಗ್ರಾಹಕರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಇದು ಶುರುವಾಗುತ್ತೆ. ದಯವಿಟ್ಟು ಆ ವಿಷಯದಲ್ಲಿ ರೈತರಿಗೆ ಯಾರೇ ಹಣ ಕೊಟ್ಟಾಗ ದಯವಿಟ್ಟು ಎಲ್ಲರೂ ಒಕ್ಕೂಟದಿಂದ ಇಡೀ ವಿಧಾನಸಭೆಯವರೆಲ್ಲರೂ ಸೇರಿ ನಮ್ಗೆ ಒಳ್ಳೆ ರೇಟ್ ಕೊಡಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಂತೀನಿ ಈ ಮುಖಾಂತರ. ನಮ್ಗೆ ದೊಡ್ಡ ಪ್ರಾಬ್ಲಮ್ ಅದೇನೆ ಆಗ್ತಾ ಇದೆ. ಆಮೇಲೆ ಇವತ್ತು ನಮ್ಮ ಜೈಮುತ್ತು ಅವರು ಬರೋದಕ್ಕೆ ಮೊದಲು ನಾವು ಕನಕಪುರ ಮತ್ತು ಚನ್ನಪಟ್ಟಣದವ್ರು ಪೈಪೋಟಿಲಿದ್ವಿ. ನಾವು 1,00,000 2,35,000 ಹಾಲು ಕರಿತಾ ಇದ್ವಿ. ಇವ್ರು ಒಂದಿನ 2.40 ಕರಿತಿದ್ರು, ನಾವು ಒಂದು ದಿನ 2.40 ಕರಿತಿದ್ವಿ. ಇವತ್ತು ಯಾವ ರೀತಿ ಆಗಿದೆ ಅಂದ್ರೆ ಚನ್ನಪಟ್ಟಣ ಸುಮಾರು 2,75,000 ಲೀಟರ್ ಹಾಲ್ಗೋಗಿ ನಮ್ಮ ರಾಜ್ಯದಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಅದಕ್ಕೋಸ್ಕರ ನಮ್ಮ ರೈತರಿಗೆ ಧನ್ಯವಾದವನ್ನ ಅರ್ಪಿಸ್ತೀನಿ. ಮತ್ತು ಇವತ್ತು ಪ್ರತಿಭಾ ಪುರಸ್ಕಾರದಲ್ಲಿ ನಾವು ಎಲ್ಲಾ ಕಡೆಗೂ 300 ಜನ ಹುಡುಗರನ್ನ ಮಾತ್ರ ಆರಿಸ್ತೀವಿ. ಈ ನಮ್ಮ ಜೈಮುತ್ತವರು ಅವ್ರು ಬಿಡ್ದಿರ ಇಲ್ಲ, ನಾವು ಹಾಲು ಜಾಸ್ತಿ ಕೊಡ್ತೀವಿ, ನೀವು ನಮ್ಗೆ ಜಾಸ್ತಿ ಕೊಡ್ಲೇಬೇಕು ಅನ್ನೋ ಒಂದು ಕಾರಣಕ್ಕೆ 500 ಮಕ್ಕಳನ್ನ ನಾವು ಚನ್ನಪಟ್ಟಣದಲ್ಲಿ ಆರಿಸ್ಕೊಂಡು ನಾವು ಚನ್ನಪಟ್ಟಣದಲ್ಲಿ 500 ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರನ ನೀಡ್ತಾ ಇದ್ದೀವಿ. ಹಾಗೆ ಅದೇ ತರ ಆರೋಗ್ಯ ಕಾರ್ಯಕ್ರಮದಲ್ಲಿ ನಮ್ದೊಂದು ಲಿಮಿಟೆಡ್ ಇದೆ. ಅದನ್ನು ಸಹ ಈ ಸತಿ ಜಯಮುತ್ತು ಅವ್ರಿಗೆ ಜಾಸ್ತಿ ಅವರ ಹಾಲಿನ ಪ್ರಕಾರ ಜಾಸ್ತಿ ಕೊಟ್ಟಿರ್ತೀವಿ. ಇದನ್ನ ಲಾಸ್ಟ್ GBM ಅಲ್ಲಿ ನಾವು ನಿಮ್ಮೆಲ್ಲರಿಗೂ ಹೇಳಿದ್ವಿ. ಅದೇ ತರ ನಾವು ಬೆಂಗಳೂರು ಒಕ್ಕೂಟದಲ್ಲಿ ಸಭೆನಲ್ಲಿ ಇಟ್ಟು ಇದನ್ನೆಲ್ಲ ನಡೆಸ್ಕೊಟ್ಟಿದ್ದೀವಿ. ಮತ್ತು ಏನಂತ ಅಂದ್ರೆ ನಮ್ಗೆ ದೊಡ್ಡ ತೊಂದರೆ ಆಗೋದು ರೈತರು ನೇರವಾಗಿ ನಮ್ಮನ್ನ ಕೇಳ್ತಾರೆ. ನಾವು ಯಾವುದೇ ರೇಟ್ ನ ಕೊಡೋದಕ್ಕೆ ಆಗ್ಲಿ ಇನ್ನೊಂದಕ್ಕೆ ಆಗ್ಲಿ ನಮ್ಗೆ ಯಾರಿಗೂ ಹಕ್ಕೇ ಇಲ್ದಿರೋ ರೇಟ್ ಕೊಡೋದಕ್ಕೆ ನಮ್ಗೆ ಹಕ್ಕಿಲ್ದೇ ಇರೋ ರೀತಿ ಇರೋದ್ರಿಂದ ದಯವಿಟ್ಟು ಮಾನ್ಯ ಮಂತ್ರಿಗಳನ್ನ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಮುಂದೆ ನೀವು ದಯವಿಟ್ಟು ಒತ್ತಡ ಏರಿ, ನಮ್ಮ ಯೋಗೇಶ್ವರ ಅವರು ಅಷ್ಟೇ ಈ ಒತ್ತಡ ಏರಿ ಇದನ್ನ KMF ಅವರ ಕಂಟ್ರೋಲ್ ಕೊಟ್ರೆ ಈಗ KMF ನವರು ಅದನ್ನ ಒಂದು ಸರಿಯಾದ ವೈಜ್ಞಾನಿಕ, ಮೊದಲು ಯಾವತ್ತೋ KIDB ಇದ್ದಾಗ, KIDB ಅನ್ನೋ ಒಂದು ಸಂಸ್ಥೆ ಸರ್ಕಾರ ಸಂಸ್ಥೆ ಇದ್ದಾಗ ಅದನ್ನ ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡಿತ್ತು. ಅದರ ನಂತರ KMF ಬಂದ ನಂತರನೂ ಸರ್ಕಾರ ಅದರ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಅದನ್ನ ಬಿಟ್ಟು ಇವತ್ತು ಸರ್ಕಾರ ಅದನ್ನ KMF ಅವರ ಕಂಟ್ರೋಲ್ ಕೊಟ್ರೆ KMF ಅವರು ಆ ಕಾಲ ಕಾಲಕ್ಕೆ ಇವಾಗ ಫೀಡ್ಸ್ ರೇಟ್ ಜಾಸ್ತಿ ಮಾಡೋದು ನಮ್ಗೆ ಗೊತ್ತೇ ಆಗಲ್ಲ. ಇವಾಗ ಕೇಂದ್ರ ಸರ್ಕಾರ 150 ರೂಪಾಯಿ ಬೆಂಬಲ ಬೆಲೆ ಘೋಷಿಸಿದೆ. ಏನಕ್ಕೆ ಮುಸ್ಕಿನ ಜೋಳಕ್ಕೆ ಆಟೋಮೆಟಿಕ್ ಆಗಿ 25 ರೂಪಾಯಿ ಸಿಗ್ತಿದ್ ಮುಸ್ಕಿನ ಜೋಳ 28 ರೂಪಾಯಿ ಆಗಿದೆ. ಮುಂದಿನ ತಿಂಗಳು ಅದ್ರ ಮುಂದಿನ ತಿಂಗಳು ಫೀಡ್ಸ್ ಬೆಲೆ ಜಾಸ್ತಿ KMF ಅವ್ರು ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರು ಕೊಂಡಿರೋ ರೇಟು ಅದೇನ್ ಲಾಭದಲ್ಲಿ ನಡೆಸ್ತಾ ಇರುವಂತ ಸಂಸ್ಥೆ ಅಲ್ಲ ಅದು. ಏನು ದುಡ್ಡು ಹೊರಗಡೆ ಪರ್ಚೇಸ್ ಮಾಡ್ತಾರೆ ಅದೇ ರೇಟ್ಗೆ ಅದನ್ನ ಕೊಡ್ತಾ ಇರೋದ್ರಿಂದ ಇದು ಯಾವುದೇ ತರದ.